ನಮಸ್ಕಾರ ಸ್ನೇಹಿತರೆ, welcome to Saviruchi ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಆರೋಗ್ಯಕರವಾಗಿರುವಂಥ ಒಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಜೋಳದ ರೊಟ್ಟಿನ ಯಾವ ರೀತಿ ಮಾಡೋದು ಮತ್ತು ಇದಕ್ಕೆ ಮಸಾಲ ರೊಟ್ಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಸಾಲ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಮೆತ್ತಗಿದೆ ಅಂದರೆ ಮುಟ್ಟಿಗೆ ಮಾಡಿದ್ರು ಕೂಡ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ರೊಟ್ಟೆ ಮಾತ್ರ. ಇದು ನಾನು ಒಲೆ ಮೇಲೆ ಮಾಡಿರುವಂಥದ್ದು. ನೀವು ಕೂಡ ಒಲೆ ಇಲ್ಲ ಅಂತಂದರೆ ಗ್ಯಾಸ್ ಮೇಲೆ ಕೂಡ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ಮಕ್ಕಳು ಜೋಳದ ರೊಟ್ಟಿ ತಿಂತಾ ಇಲ್ಲ, ಏನು ಮಾಡೋದು ಅಂತಂದರೆ, ಯಾಕಂದರೆ ಹೆಲ್ದಿ ಇರುವಂಥ ಫುಡ್ಗಳು ಸ್ವಲ್ಪ ಮಕ್ಕಳು ತಿನ್ನೋದು ಸ್ವಲ್ಪ ಕಡಿಮೆನೇ. ಇದೇ ರೀತಿ ನೀವು ಕೂಡ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಕಲರ್ಫುಲ್ಲಾಗಿ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟು ಇಲ್ಲ. ಯಾಕಂದರೆ ಜೋಳದ ರೊಟ್ಟಿ ಅಂತಂದರೆ ಸಾಕು, ತುಂಬ ಒಂದು ಗಟ್ಟಿಮುಟ್ಟಾದ ಆದಂಥ ಒಂದು ಫುಡ್ ಅಂತಲೇ ಹೇಳ್ಬೋದು. ಬನ್ನಿ, ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು 1 ಕಪ್ ಆಗುವಷ್ಟು ನೀರನ್ನು ಕಾಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಿಮಗೆ ಮೆಜರ್ಮೆಂಟು ಗೊತ್ತಾಗ್ತಿಲ್ಲ ಅಂತಂದರೆ ಈ ಒಂದು ಮೆಜರ್ಮೆಂಟಲ್ಲಿ ನೀವು ಅಳತೆ ಮಾಡಿಕೊಂಡು ತೊಗೊಳ್ಳೋದಾದರೆ ನೀವು ಕರೆಕ್ಟಾಗಿ ರೊಟ್ಟಿ ಆದ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನಾನು 1 ಕಪ್ ಆಗುವಷ್ಟು ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಈ ನೀರಿಗೆ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ. ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಗರಂ ಮಸಾಲ, ಚಾಟ್ ಮಸಾಲ ಬೇಕಾದರೆ ಹಾಕ್ಕೋಬೋದು. ಬಟ್ ನಾನು ಇಲ್ಲಿ ಯಾವುದೂ ಗರಂ ಮಸಾಲ, ಚಾಟ್ ಮಸಾಲ ಹಾಕ್ತಾಯಿಲ್ಲ. ಜಸ್ಟ್ ಅರಿಶಿನ, ಉಪ್ಪು ಮತ್ತು ಅಚ್ಚ ಖಾರ ಪುಡಿ ಹಾಕ್ತಾ ಇರೋದು ಸ್ನೇಹಿತರೆ. ಸ್ವಲ್ಪ ಲೈಟಾಗಿ ಒಂದು ಎರಡೇ ಎರಡು ಡ್ರಾಪನ್ನು ನಿಂಬೆಹಣ್ಣು ಹಿಂಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ವ, ಇವಾಗ ಒಂದೇ ಒಂದು ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಯಾಕಂದರೆ ತೀಡಲಿಕ್ಕೆ ರೊಟ್ಟಿ ನಮಗೆ ಚೆನ್ನಾಗಿ ಬರಬೇಕು. ಕಡ್ಡಿ ಕಡ್ಡಿ ಎಲ್ಲ ಇದ್ದರೆ, ಕೊತ್ತಂಬರಿ ಕಡ್ಡಿ ಇದ್ದರೆ ತೀಡಲಿಕ್ಕೆ ಚೆನ್ನಾಗಿ ಬರೋಲ್ಲ. ತುಂಬ ಎಲೆನೇ ಕಟ್ ಮಾಡಿಕೊಂಡು ಸಣ್ಣಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಕಟ್ ಮಾಡಿಕೊಂಡು ಇದ್ರ ಒಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಬೇಕು ಇದು ನೀರು. ಇಲ್ಲಿ ನೋಡ್ತಾ ಇರ್ಬೋದು, ಜೋಳದ ಹಿಟ್ಟನ್ನು ಜರಡಿ ಇಟ್ಕೊಂಡಿದ್ದೀನಿ. ಒಂದು ಕಲ್ಲಿನ ಕೊಡುಗೆ ಮೇಲೆ ನಾನು ಇಲ್ಲಿ ಜೋಳದ ಹಿಟ್ಟನ್ನು ಜರಡಿ ಹಿಡ್ಕೊಂಡ್ಬಿಟ್ಟು ಈ ರೀತಿ ನೀಟಾಗಿ ಅಗಲ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದ್ರೊಳಗಡೆ ನಾವು ನೀರನ್ನು ಹಾಕಬೇಕು. ಆ ಮಸಾಲ ನೀರೇನಿದೆ ಅಲ್ವಾ, ಅದು ಕುದೀತಾ ಇದೆ ಆಲ್ರೆಡಿ. ಈ ರೀತಿ ಅಗಲವಾಗಿ ನೀಟಾಗಿ ಮಾಡಿಕೊಂಡ್ರೆ ನಮಗೆ ಆ ನೀರು ಹೊರಗಡೆ ಹೋಗಬಾರ್ದು. ಆವಾಗ ಇವಾಗ ಕುದೀತಾ ಇದೆ ಅಲ್ವಾ, ಇದನ್ನು ಈ ನೀರನ್ನು ಅದ್ರ ಒಳಗಡೆನೆ ಸೇರಿಸ್ಬೇಕಾಗುತ್ತೆ. ಇವಾಗ ಜೋಳದ ಹಿಟ್ಟು ರೆಡಿ ಮಾಡ್ಕೊಂಡಿವಲ್ವ, ಇದ್ರ ಒಳಗಡೆನೆ ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಪಟ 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 ಅಂತಂದ್ಬಿಟ್ಟು ಹಿಟ್ಟನ್ನು ಕೂಡಿಸ್ಕೋಬೇಕಾಗತ್ತೆ. ಯಾಕಂತಂದರೆ ಆ ಬಿಸಿ ನೀರು ಅನ್ನೋದು ಸ್ವಲ್ಪ ಲೈಟಾಗಿ ತಣ್ಣಗಾಗಬಾರ್ದು. ಬಿಸಿ ಇರುವಾಗಲೇ ನಾವು ಜೋಳದ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಕೈಲಿಂದ ಅಲ್ಲ, ಒಂದು ಸ್ಪೂನಿನ ಒಂದು ಸಹಾಯದಿಂದ ಈ ರೀತಿ ನೀಟಾಗಿ ಎಲ್ಲ ಹಿಟ್ಟನ್ನು ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಎಲ್ಲ ಕಲಿಸ್ಕೋಬೇಕಾಗತ್ತೆ. ಕರೆಕ್ಟಾಗಿ ನಾನು 2 ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಇದು ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ನಮಗೆ ಗಟ್ಟಿ ಅನ್ನೋದು ಬರುತ್ತೆ. ಗಟ್ಟಿ ಬರುತ್ತೆ ಅಲ್ವ, ಆವಾಗ ಸ್ವಲ್ಪ ತಣ್ಣೀರನ್ನು ನೀರನ್ನು ಚುಮ್ಸ್ಕೊಂಡು ಆವಾಗ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಎಲ್ಲ ನೀಟಾಗಿ ಫಸ್ಟಿಗೆಲ್ಲ ಜೋಳದ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈ ಮಸಾಲ ಐಟಮ್ ಅನ್ನೋದು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ಇವಾಗ ಕೈಲಿಂದನೇ ನಾನಿಲ್ಲಿ ಬಿಸಿ ಇರುತ್ತೆ ನೋಡ್ಕೊಂಬಿಟ್ಟು ನೀವು ಮಾಡಬೇಕು ಯಾವಾಗಲೂ. ಯಾಕಂತಂದರೆ ಬಿಸಿ ಇರುವಾಗಲೇ ನಾವು ಈ ಜೋಳದ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ತೀಡಲಿಕ್ಕೆ ಮತ್ತು ರೊಟ್ಟಿ ಮಾಡಲಿಕ್ಕೆ ಹದವಾಗಿ ಬರುತ್ತೆ. ಅದಕ್ಕೋಸ್ಕರ ಹಾರೋದಕ್ಕೆ ಮಾತ್ರ ಬಿಡೋಕೆ ಹೋಗಬೇಡಿ, ಇಲ್ಲಾಂದರೆ ಜಿಗಿ ಅನ್ನೋದು ಬರೋದಿಲ್ಲ ರೊಟ್ಟಿ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಕೈಲಿಂದನೇ ನಾನು ಮಾಡ್ಕೊತಾ ಇದ್ದೀನಿ. ಇದು ಎರಡು ಕೈಲಿಂದನೂ ನಾದ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಇಲ್ಲಿ ನಿಮಗೆ ತೋರಿಸಲಿಕ್ಕೋಸ್ಕರ ನಾನು ಒಂದೇ ಕೈಲಿಂದ ಮಾಡ್ತಾಯಿದ್ದೀನಿ. ಇವಾಗ ಎರಡು ಕೈಲಿಂದ ನಾನು ನಾದ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ನಾದಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಸ್ವಲ್ಪ ಗಟ್ಟಿ ಆಗುತ್ತೆ, ಅದು ಕಾಮನ್ನಾಗಿ ಗಟ್ಟಿ ಅನ್ನೋದು ಬಂದೇ ಬರುತ್ತೆ. ಇವಾಗ ನಾವು ತಣ್ಣೀರನ್ನು ಹಾಕ್ಕೋಬೇಕು. ಸ್ವಲ್ಪ ನೀರು ನೋಡ್ಕೊಂಬಿಟ್ಟು ನೀವು ತಣ್ಣೀರನ್ನು ತುಂಬಿಸ್ಕೋಬೇಕಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ತಣ್ಣೀರನ್ನು ತುಂಬಿಸ್ಕೋಬೇಕಾಗತ್ತೆ. ಯಾಕಂದರೆ ನಮಗೆ ರೊಟ್ಟಿ ತೀಡ್ಲಿಕ್ಕೆ ಬರಬೇಕು, ಆ ಒಂದು ಅದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊತ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಎಲ್ಲ ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ಕರೆಕ್ಟಾಗಿ ಅದೇ ಮೆಜರ್ಮೆಂಟನ್ನ ನೀವು ಫಾಲೋ ಮಾಡಿ. 1 ಕಪ್ಪು ನೀರಿಗೆ, ಬಿಸಿ ನೀರಿಗೆ 2 ಕಪ್ಪು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಚರಿ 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 ಅನ್ನಂಗೆ ನಾದ್ಕೋಬೇಕು. ನೋಡ್ತಾ ಇರ್ಬೋದು, ಹಿಟ್ಟು ಯಾವ ರೀತಿ ಬಂತು ಅಂದರೆ ಒಂದು ರೀತಿ ಚಪಾತಿ ಹಿಟ್ಟೇನಿರುತ್ತೆ ಅಲ್ವ, ಆ ಒಂದು ಅದಕ್ಕೆ ನಾವು ನಾದ್ಕೊಂಡಿದ್ದೀನಿ. ಎರಡು ಕೈಯಿಂದ ಆ ಒಂದು ಹದಡು ಹಾಕಿ, ಅಂಗೈ ಹದಡು ಏನಿರುತ್ತೆ ಅಲ್ವ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನಾವು ಹೆಂಗೆ ಹಿಟ್ಟು ನಾದ್ಕೊತೀವೋ ಹಂಗೆ ಆ ರೀತಿ ನಮಗೆ ರೊಟ್ಟಿ ಅನ್ನೋದು ಗರಿ ಗರಿಯಾಗಿ ಸಿಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟೇ ಸಾಫ್ಟಾಗಿ ಸಿಗುತ್ತೆ. ಇವಾಗ ಹಿಟ್ಟು ಅನ್ನೋದು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು, ಯಾಕಂದರೆ ಒಂದೇ ಸಲ ನಾವು ಮೆತ್ತಗೆ ನಾದ್ಕೋಬಾರ್ದು, ಯಾಕಂದರೆ ನಾವು ರೊಟ್ಟಿ ಮಾಡೋ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕಾಗುತ್ತೋ ಒಂದು 2ರಿಂದ 3 ರೊಟ್ಟಿ ಆಗುವಷ್ಟು ಸ್ವಲ್ಪ ಇನ್ನೂ ಸಾಫ್ಟಾಗಿ ನಾದ್ಕೊತಾ ಇದ್ದೀನಿ. ಸಾಫ್ಟಾಗಿ ನಾದ್ಕೊಂಡು ಇವಾಗ ಲತುಡಿ ಮಣಿ ತೊಗೊಂಡ್ಬಿಟ್ಟು ನಾನಿವಾಗ ಈ ಒಂದು ಕವರ್ ಹಾಕಿರುವಂಥ ಲತುಡಿಗೆ ತೊಗೊಂಡ್ಬಿಟ್ಟು ಇದು ಉತ್ತಾ ಇರೋದು. ಇಲ್ಲಿ ಫಸ್ಟಿಗೆ ಒಂದು ಸ್ವಲ್ಪ ರೌಂಡ್ ಶೇಪ್ ಬರಲಿ ಅಂತಂದ್ಬಿಟ್ಟು ಕೈಲಿಂದ ನಾನು ಮಾಡ್ಕೊತೀನಿ. ನಿಮಗೆ ನಮ್ಮ ಕೈಲಿಂದ ತಟ್ಟಕ್ಕೆ ಬರಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ಒಂದು ಲಟ್ಟಣಿಗೆ ತೊಗೊಂಡ್ಬಿಟ್ಟು ನೀವು ಮಾಡ್ಕೋಬೋದು. ಲಟ್ಟಣಿಗೆಗೆ ಕವರ್ ಹಾಕೋದು ಮತ್ತು ರೊಟ್ಟಿ ಮಾಮೂಲಿ ರೊಟ್ಟಿ ಮಾಡೋದು ಯಾವ ರೀತಿ ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಒಂದು 2-3 ವೀಡಿಯೋ ಹಾಕಿದ್ದೀನಿ, ನೀವು ಕೂಡ ಹೋಗಿ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನೋಡ್ತಿರ್ಬೋದು ಯಾವ ರೀತಿ ರೊಟ್ಟಿ ಬರ್ತಾ ಇದೆ ಅಂತಂದ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಕೂಡ ನಮಗೆ ರೊಟ್ಟಿ ಅನ್ನೋದು ಸಿಗುತ್ತೆ. ಪಟ ಪಟ ಅಂತ ಚಿಟಿಕೆ ಹೊಡೆಯೋರಷ್ಟರಲ್ಲಿ ನಾವು ಇಲ್ಲಿ ಮಸಾಲ ರೊಟ್ಟಿನ ಆರಾಮಾಗಿ ರೆಡಿ ಮಾಡ್ಕೋಬೋದು. ಯಾವುದೇ ರೀತಿ ಕಷ್ಟ ಇಲ್ಲ, ಟೈಮ್ ಹಿಡಿಯುತ್ತೆ ಅಂತ ಇಲ್ಲ, ಯಾವುದೂ ಇಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂತು ಮಸಾಲ ರೊಟ್ಟಿ ಅಂತಂದರೆ. ನಿಮಗೇನಾದ್ರೂ ಇನ್ನೂ ಸ್ವಲ್ಪ ದಪ್ಪ ಬೇಕು ಅಂದರೆ ಮಾಡ್ಕೋಬೋದು. ನಾನಿಲ್ಲಿ ತೆಳ್ಳಗನೆ ಮಾಡ್ತಾಯಿದ್ದೀನಿ ರೊಟ್ಟಿ, ಯಾವುದೇ ರೀತಿ ದಪ್ಪ ಮಾಡ್ತಾಯಿಲ್ಲ, ತೆಳ್ಳಗನೆ ಮಾಡಿಕೊಂಡು ತಿಂತಾ ಇರೋದು ನಾವು. ಈ ರೀತಿ ರೊಟ್ಟಿ ಹಾಕಿದ ಮೇಲೆ ನೀಟಾಗಿ ಕೆಳಗಡೆ ಏನಿರುತ್ತೆ ಅಲ್ವ ಅದನ್ನು ಮೇಲ್ಗಡೆ ಮಾಡಿಕೊಂಡು ಈ ರೀತಿ ರೊಟ್ಟಿನ ಹಾಕ್ಕೋಬೇಕಾಗುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಹಿಟ್ಟು ಜಾಸ್ತಿ ಅನ್ನೋದು ಇದ್ದೇ ಇರುತ್ತೆ ಅಲ್ವ, ಅದಕ್ಕೆ ನೀರು ಹಾಕ್ಬಿಟ್ಟು, ನೀರು ಹಚ್ಬಿಟ್ಟು ಒಂದು ಬಟ್ಟೆ ತೊಗೊಂಡು ನೀರು ಹಚ್ಬಿಟ್ಟು ಈ ರೀತಿ ಟರ್ನ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ ಮಾತ್ರ, ತುಂಬ ಕ್ಲಾಸಾಗಿ ಬರುತ್ತೆ. ಮಕ್ಕಳಿಗಂತೂ ಸ್ವಲ್ಪ ತುಪ್ಪ ಹಚ್ಚಿ ಕೊಟ್ಟರೆ ಅಂತ ಐತಲ್ಲ ಸ್ನೇಹಿತರೆ, ಆರಾಮಾಗಿ ತಿಂತಾರೆ ಮಕ್ಕಳು.
ನೋಡೋದೇ ಗೊತ್ತಾಗುತ್ತೆ ನಮಗೆ ಎಷ್ಟು ರೋಸ್ಟಾಗಿ ಸಿಗ್ತಾಯಿದೆ ರೊಟ್ಟಿ ಅಂತ. ಆಮೇಲೆ ಅಷ್ಟೇ ಮೃದುವಾಗಿ ಸಿಗುತ್ತೆ ನಮಗೆ. ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಅಷ್ಟೇ ನಮಗೆ ಮೆತ್ತಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ರೊಟ್ಟಿ ಅಂತಂದ್ಬಿಟ್ಟು. ಇಷ್ಟೊಂದು ರೊಟ್ಟಿನ ನಾನು ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಕೈಲಿಂದ ಒಂದು ರೀತಿ ಮುಟ್ಟಿಗೆ ಮಾಡಿದ್ರು ಕೂಡ ಒಂದು ಮುಟ್ಟಿಗೆ ರೊಟ್ಟಿ ಆಗುತ್ತೆ ಅಷ್ಟೇ ಬಿಟ್ಟರೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತಂದ್ಬಿಟ್ಟು. ಹಂಗೆ ಈ ಒಂದು ಜೋಳದ ರೊಟ್ಟಿ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಲೈಕ್ ಮಾಡಿ, ನೀವು ಲೈಕ್ ಮಾಡಿದಷ್ಟು ಇನ್ನೂ ನಾಲ್ಕಾರು ಜನಕ್ಕೆ ಶೇರ್ ಆಗುತ್ತೆ ವೀಡಿಯೋ, ಅದಕ್ಕೋಸ್ಕರ ಹೇಳ್ತಾ ಇರೋದು, ತಲುಪುತ್ತೆ ಅಂತಲೇ ಹೇಳ್ಬೋದು. ಮೊಸರು ಜೊತೆಗಂತೂ ಇನ್ನೂ ಸಖತ್ತಾಗಿರುತ್ತೆ. ಮೊಸರು ಬೇಡ ಅಂದರೆ ತುಪ್ಪ ಜೊತೆಗೆ ಅದು ನೀವು ತಿನ್ಬೋದು. ಈ ರೀತಿ ಕೆನೆ ಮೊಸರನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಹಚ್ಕೊಂಡು ತಿಂತಾಯಿದ್ರೆ ತಿನ್ಬೇಕನ್ಸುತ್ತೆ. ಮಕ್ಕಳಿಗಂತೂ ಇಷ್ಟಪಟ್ಟು ತಿಂತಾರೆ ನಿಜವಾಗ್ಲೂ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನೋಡಿದ್ರಲ್ವ ಯಾವ ರೀತಿ ಬಂತು ಅಂತಂದ್ಬಿಟ್ಟು. Thank you for watching ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ. Thank you.